ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ರಾಮ್ನ ಹೇಗಾದರೂ ಚಾಂದಿನಿ ಜೊತೆ ಕಳಿಸ್ಬೇಕು ಪ್ಯಾರಿಸ್ಗೆ ಅಂತ ಭಾರ್ಗವಿ ಪ್ಲ್ಯಾನ್ ಮಾಡಿರ್ತಾರೆ. ಆ ವಿಷಯ ಅಶೋಕನ್ಗೆ ಚರಂಡಿ ಮುಖಾಂತರ ಹೇಗೋ ಗೊತ್ತಾಗುತ್ತೆ. ಆಗ ಅಶೋಕ್ ಅವರು ಎಲ್ಲ ಥರನೂ ಪ್ಲ್ಯಾನ್ ಮಾಡಿ ರಾಮನ್ಗೆ ಚಾಂದಿನಿ ಜೊತೆ ಹೋಗದೆ ಇರೋ ಥರ ರಾಮ್ ಅವ್ರನ್ನ ತಡೀತಾರೆ. ಆದರೆ ಚಾಂದಿನಿ, ಸೀತಾ ರಾಮ ನಿನ್ನವನು ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಇವತ್ತು ನಾನು ರಾಮ್ ಜೊತೆ ಪ್ಯಾರಿಸ್ಗೆ ಹಾರಿ ಹೋಗ್ತೀನಿ. I am so happy, I am so excited. ನಿನಗೆ ಭಾರ್ಗವಿ ಒಳ್ಳೆ ಸರ್ಪ್ರೈಸನ್ನು ಇಟ್ಟಿರ್ತಾರೆ, ನೋಡ್ತಾ ಇರು ಅಂತ ಅಂದ್ಕೊಂಡು ಚಾಂದಿನಿ ಖುಷಿಯಿಂದ ಬೀಗ್ತಾ ಇರ್ತಾರೆ. ಆದರೆ ಅಶೋಕ್ ಅವರು ಒಂದು ಒಳ್ಳೆ ಪ್ಲ್ಯಾನ್ನ ಮಾಡಿ ರಾಮ್ ಚಾಂದಿನಿ ಜೊತೆ ಹೋಗದೆ ಇರೋ ರೀತಿ ಮಾಡಿ ನಾನು ನಿನ್ನ ಜೊತೆ ಬರ್ತೀನಿ ಅಂತ ಬಿಸ್ನೆಸ್ ಟ್ರಿಪ್ಗೆ ಹೇಳ್ತಾರೆ. ಆಗ ಚಾಂದಿನಿ ಪ್ಲ್ಯಾನ್ ತನಗೇನೆ ಉಲ್ಟಾ ಹೊಡೆಯುತ್ತೆ. ಅಶೋಕ್ ಪ್ಲ್ಯಾನ್ಗೆ ಶಾಕ್ ಆದ ಚಾಂದಿನಿ ಏನಪ್ಪ ಮಾಡೋದು, ನಾನು ಇವನ ಜೊತೆ ಬಿಸ್ನೆಸ್ ಟ್ರಿಪ್ಗೆ ಹೋಗ್ಬೇಕಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಶೋಕ್ ಅವರು ಇದೆಲ್ಲ ಫೇಕ್ ಅಂತ ಗೊತ್ತಾಗುತ್ತೆ. ಆಗ ಅಶೋಕ್ ಅವರು ಮನೆಗೆ ಬಂದು ನಡೆದಿರೋ ವಿಷಯನೆಲ್ಲನೂ ಎಲ್ಲರಿಗೂ ಹೇಳ್ತಾರೆ. ಆಗ ಇದಕ್ಕೆ ಕಾರಣ ಆಗಿರೋರು ಯಾರು ಅಂತ ಕಂಡುಹಿಡಿಲೇಬೇಕು ಅಂತ ಸೂರ್ಯ ಅವರು ಹೇಳ್ತಾರೆ. ಆಗ ಪ್ರಿಯಾ ಅವರು ನಿಮ್ಮ ಜೊತೆ ಚಾಂದಿನಿ ಇದ್ಲು ಅಲ್ವಾ, ಅವಳಿಗೆ ಎಲ್ಲ ವಿಷಯನೂ ಗೊತ್ತಿರುತ್ತೆ ಅಂತ ಹೇಳಿದ್ರೆ, ಆಗ ಸೂರ್ಯ ಅವರು ಇವಾಗಲೇ ಚಾಂದಿನಿನ ಕರೆಸಿ ಅವಳ ಹಿಂದೆ ಇರೋದು ಯಾರು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆಗ ಭಾರ್ಗವಿ, ಇದೇನಪ್ಪ ನನ್ನ ಪ್ಲ್ಯಾನು ಎಲ್ಲನೂ ತಲೆ ಕೆಳಗಾಯ್ತಲ್ಲ, ಇವರೆಲ್ಲರೂ ಸೇರಿಕೊಂಡು ಚಾಂದಿನಿನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಚಾಂದಿನಿನ ಇವರೇನಾದರೂ ಕೇಳಿದ್ರೆ ಆಗ ಅವಳು ನನ್ನ ಹೆಸರನ್ನ ಬಾಯಿ ಬಿಟ್ಬಿಡ್ತಾಳೆ, ಏನು ಮಾಡೋದು ಅಂತ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಭಾರ್ಗವಿ ಏನೇ ಪ್ಲ್ಯಾನ್ ಮಾಡಿದ್ರು ಕೂಡ ಅವಳಿಗೇನೆ ಉಲ್ಟಾ ಹೊಡಿತಾ ಇದೆ. ಭಾರ್ಗವಿ ರಾಮ್ ಮತ್ತು ಸೀತಾನ ಹೇಗೆ ದೂರ ಮಾಡಬೇಕು ಅಂತ ಅಂದ್ಕೊಂಡ್ರು ಅದಕ್ಕೆ ಅವಕಾಶ ಮಾಡಿಕೊಡದೆ ಅಶೋಕು ರಾಮ್ನ ಕಾಪಾಡ್ತಾ ಇದ್ದಾರೆ. ಆಗ ಸೂರ್ಯ ಅವರು ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಈ ರೀತಿ ಮಾಡೋದು ದೊಡ್ಡ ಅಪರಾಧ ಅಂತ ಯೋಚನೆ ಮಾಡಿ ರಾಮ್ ಜೊತೆ ಈ ವಿಷಯದ ಬಗ್ಗೆ ಮಾತಾಡ್ತಾರೆ. ಆಗ ಸೂರ್ಯ ಅವರು ಯಾತಕ್ಕೋಸ್ಕರ ನಿನ್ನ ದಿಢೀರಂತ ಇಲ್ಲಿಂದ ಕಳಿಸೋ ಏರ್ಪಾಟ್ ಮಾಡಿದ್ರು, ಯಾರು ಮಾಡ್ದಿದ್ದು ಅಂತ ಕೇಳ್ತಾರೆ. ಆಗ ರಾಮ್ ಅವರು ಅದೇನು ಅಂತ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದ್ರೆ, ಆಗ ಸೂರ್ಯ ಅವರು ಅಶೋಕಂಗೆ ಇದೇನು ಅಂತ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೇಳಿದ್ದೀನಿ, ಅವನು ಹಿಡಿದ ಕೆಲಸನ ಮುಗಿಯೋ ತನಕ ಬಿಡಲ್ಲ ಅಂತ ಹೇಳ್ತಾರೆ. ಆಗ ರಾಮ್ ಅವರು ಸೂರ್ಯ ಹೇಳಿದ ಮಾತನ್ನ ಕೇಳಿ ಹೌದಾ ಅನ್ನೋ ರೀತಿ ಕಣ್ಣಲ್ಲೇ ಎಕ್ಸ್ಪ್ರೆಸ್ ಮಾಡ್ತಾರೆ. ಇನ್ನು ಈ ಕಡೆ ಭಾರ್ಗವಿ ಮತ್ತು ವಿಶ್ವ ಅವರು ಮಾತಾಡ್ತಾ ಇರ್ತಾರೆ. ಆಗ ವಿಶ್ವ ಅವರು, ಲೇ ಲೇ ಭಾರ್ಗೋ, ಪಾಪ ಸೀತಾ ಮೇಲೆ ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಳ್ತೀಯಾ ಅಂತ ಕೇಳ್ತಾರೆ. ಆಗ ಭಾರ್ಗವಿ ಅವರು ಏನು ಮಾತಾಡ್ದೇನೆ ವಿಶ್ವ ಅವರು ಮಾತಾಡಿದ್ದನ್ನು ಕೇಳಿಸ್ಕೊಂಡು ವಿಶ್ವ ಕಡೆನೇ ನೋಡ್ತಾ ಇರ್ತಾರೆ. ಆಗ ವಿಶ್ವ ಅವರು ಯಾರನ್ನೇ ಈ ಮನೆ ಸೊಸೆಯಾಗಿ ತಂದರು ಅದರಲ್ಲಿ ಒಂದು ಬಿಡಿಗಾಸು ನಿನಗೆ ಸಿಗಲ್ಲ ಭಾರ್ಗು ಅಂತ ಹೇಳಿ ನಗ್ತಾ ಇರ್ತಾರೆ. ಆಗ ಭಾರ್ಗವಿ ಈ ಮನೆಗೆ Sita is the right person ಅಂತ ಹೇಳ್ತಾರೆ. ಆಗ ಭಾರ್ಗವಿ ಹೇಳಿದ ಮಾತನ್ನ ಕೇಳಿ ವಿಶ್ವ ಅವರು ಶಾಕ್ ಆಗ್ತಾರೆ. ಆಗ ಭಾರ್ಗವಿ ರಾಮ್ನಿಂದ ಅಲ್ಲದೆ ಹೋದ್ರು ಸೀತಾ ಮತ್ತು ಅವಳ ಮಗಳಿಂದ ಎಲ್ಲ ಆಸ್ತಿ ನನಗೆ ಬರುತ್ತೆ ಅಂತ ಹೇಳ್ತಾರೆ.
ಆಗ ವಿಶ್ವ ಅವರು ಭಾರ್ಗವಿ ಮಾಡಿರೋ ಪ್ಲಾನನ್ನು ಕೇಳಿ ತುಂಬ ಶಾಕ್ ಆಗ್ತಾರೆ. ಎಂಥ ಪ್ಲ್ಯಾನು ನಮ್ಮ ಭಾರ್ಗವಿ ಅಂತ ಯೋಚಿಸ್ತಾ ಇರ್ತಾರೆ. ಭಾರ್ಗವಿ ರಾಮ್ನ ಪ್ಯಾರಿಸ್ಗೆ ಕಳಿಸ್ಬೇಕು ಅಂತ ತಾನು ಮಾಡಿರೋ ಈ ಪ್ಲ್ಯಾನು ಸಕ್ಸಸ್ ಆಗಲಿಲ್ಲ ಅಂತ ಇನ್ನೊಂದು ರೀತಿಯಲ್ಲಿ ಆಸ್ತಿ ವಿಷಯವಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಇದಾಗಿತ್ತು ಮಂಗಳವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.